ವಿಧಾನಸೌಧದ ಒಳಗಡೆ ಕೆಲವು ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಕೂಗಿದ ನಂತರ ಭಾರತೀಯ ಜನತಾ ಪಾರ್ಟಿಯ ನಿರಂತರ ಹೋರಾಟದ ಪ್ರತಿಫಲವಾಗಿ ನಿನ್ನೆ ದಿನ ಮೂರು ದೇಶದ್ರೋಹಿಗಳನ್ನು ಬಂಧಿಸಿದ್ದಾರೆ ಇಲ್ಲಿ ಎರಡು ವಿಚಾರಗಳು ಮೊದಲನೇದಾಗಿ ಇನ್ನು ಈ ಕ್ಷಣಕ್ಕೂ ಸಹ ರಾಜ್ಯ ಸರ್ಕಾರ ಎಫ್ ಎಸ್ ಎಲ್ ವರದಿಯನ್ನ ಇವತ್ತೂ ಕೂಡ ಬಹಿರಂಗ ಪಡಿಸಿಲ್ಲ ಎಲ್ಲೋ ಒಂದ್ ಕಡೆ ಖಾಸಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಹಿರಂಗ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಕೂಡ ದೇಶದ್ರೋಹಿಗಳನ್ನ ಬಂಧಿಸೋದಕ್ಕೆ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇತ್ತು ಅಂತ ಕಾಣ್ತದೆ ಸೊ ವಾಟ್ ಈಸ್ ಸ್ಟಾಪಿಂಗ್ ದ ಸ್ಟೇಟ್ ಗೌರ್ಮೆಂಟ್ ಯಾವ ಕಾರಣಗಳಿಂದಾಗಿ ಇವತ್ತು ಕೂಡ ರಾಜ್ಯ ಸರ್ಕಾರ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಬಹಿರಂಗಗೊಳಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇದಕ್ಕೆ ನಮಗೆ ಉತ್ತರವನ್ನು ನೀಡಬೇಕು ಎರಡನೇದು ನಾವು ಅವತ್ತು ಕೂಡ ಅಂದಿನ ಪೊಲೀಸ್ ಠಾಣೆಗೆ ಭೇಟಿಯನ್ನು ಕೊಟ್ಟು ನಮ್ಮ ಶಾಸಕರು ಎಲ್ಲರೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ ಆದರೆ ಯಾರಿದ್ರೆ ಪ್ರಮುಖ ಪಾತ್ರಧಾರಿಗಳು ಸೂತ್ರಧಾರಿಗಳು ಈ ದೇಶದ್ರೋಹಿ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಮಾಡಿರ್ತಕ್ಕಂಥ ದೇಶದ್ರೋಹಿಗಳಿಗೆ ಸೂತ್ರಧಾರಿಗಳು ಯಾರು ಪಾತ್ರಧಾರಿಗಳು ಯಾರು ಪ್ರಮುಖರಾಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಮಾಡಿ ಆಗಿರ್ತಕ್ಕಂಥ ನಾಸಿರ್ ಹುಸೇನ್ ಅವರ ಹೆಸರನ್ನೇ ಇವತ್ತು ಪೊಲೀಸರು ಕೈ ಬಿಟ್ಟಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಾನಿವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ನಾಸಿರ್ ಹುಸೇನ್ ಅವ್ರನ್ನು ಕೂಡ ಅಪರಾಧಿ ಅಂತೇಳಿ ಅವ್ರೂ ಕೂಡ ಅಕ್ಯೂಸ್ ನಂಬರ್ ಫೋರ್ ಯಾಕೆಂದರೆ ಅಕ್ಯೂಸ್ ನಂಬರ್ ಒನ್ ಟೂ ತ್ರೀಗಾಗಲೇ ಗೊತ್ತಾಗಿದೆ ರಾಜ್ಯಸಭಾ ಸದಸ್ಯ ಕಾಂಗ್ರೆಸ್ ಪಕ್ಷದ ರಾಜ್ಯಸಭಾ ಸದಸ್ಯಾಗ ಆಯ್ಕೆ ಆಗಿರ್ತಕ್ಕಂಥ ನಾಸಿರ್ ಹುಸೇನ್ ಅವರನ್ನು ಸಹ ಅಪರಾಧಿ ಅಂತೇಳಿ ಪೊಲೀಸರವ್ರನ್ನ ಪರಿಗಣಿಸಿ ಕಾನೂನಿನ ಪ್ರಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಒಬ್ಬ ಜನಪ್ರತಿನಿಧಿ ಒಬ್ಬ ರಾಜ್ಯಸಭಾ ಸದಸ್ಯ ಆಗ್ತಕ್ಕಂಥ ಸಂವಿಧಾನ ಮತ್ತು ದೇಶದ ಸಾರ್ವಭೌಮತ್ವ ಮತ್ತು ಅಖಂಡತೆಯನ್ನು ಎತ್ತಿ ಎತ್ತಿಹಿಡಿತೇನೆ ಅಂತೇಳಿ ಪ್ರಮಾಣವಚನನ್ನು ಸ್ವೀಕಾರ ಮಾಡ್ತಾರೆ ಹಾಗಾಗಿ ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೇನೆ ಈ ತನಿಖೆ ಈ ತನಿಖೆ ಸಂಪೂರ್ಣವಾಗಿ ಪೂರ್ಣಗೊಳ್ಳೋದ್ರ ಒಳಗೂ ಸಹ ಮಾನ್ಯ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ನಾಸಿರ್ ಹುಸೇನ್ ಅವರು ಯಾವುದೇ ಕಾರಣಕ್ಕೂ ಪ್ರಮಾಣ ವಚನವನ್ನು ತೆಗೆದುಕೊಳ್ಬಾರ್ದು ಭಾರತೀಯ ಜನತಾ ಪಾರ್ಟಿ ರಾಜ್ಯಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿಗಳಿಗೂ ಕೂಡ ನಾವು ಪತ್ರವನ್ನು ಬರೀತೇವೆ ಇವತ್ತನೇ ಯಾವುದೇ ಕಾರಣಕ್ಕೂ ಈ ತನಿಖೆ ಸಂಪೂರ್ಣವಾಗಿ ಪೂರ್ಣಗೊಳ್ಳದ್ರ ತನಕ ಈ ವಿಚಾರದಲ್ಲಿ ಅವರಿಗೆ ಪ್ರಮಾಣ ವಚನವನ್ನ ಬೋಧನೆ ಮಾಡಬಾರ್ದು ಅಂತ ಸಹ ನಾವು ಇವತ್ತು ಒತ್ತಾಯನ ಮಾಡೋರಿದ್ದೇವೆ ಪತ್ರವನ್ನು ಕೂಡ ಬರೋ ಬರೆಯೋರಿದ್ದೇವೆ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ನೀವು ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ದರೆ ತಾವು ನಿಜವಾಗ್ಲೂ ಸಹ ದೇಶ ಪ್ರೇಮಿಗಳು ಆಗಿದ್ದೇ ಆದರೆ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಪ್ರಕರಣದಲ್ಲಿ ಅವರು ನಿರ್ದೋಷ ಹೊರಗೆ ಬರಬೇಕು ಅಲ್ಲಿವರೆಗೂ ಸಹ ಇದಕ್ಕೆ ಅವಕಾಶನ ಕೊಡಬಾರ್ದು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ನಾನು ಮತ್ತೊಂದು ಪ್ರಶ್ನೆ ಹೇಳಿದ್ರೆ ಎಲ್ಲರೂ ಕೂಡ ಕಾಡ್ತಾ ಇರ್ತಕ್ಕಂಥ ಕೇವಲ ಭಾರತೀಯ ಜನತಾ ಪಾರ್ಟಿಗೆ ಅಷ್ಟೇ ಅಲ್ಲ ಯಾಕೆ ರಾಜ್ಯ ಸರ್ಕಾರಕ್ಕೆ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ ಯಾಕೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಬಹಿರಂಗ ಪಡಿಸೋದಕ್ಕೆ ಯಾಕೆ ಮೀನಾಮೇಷ ಮಾಡ್ತಾ ಇದ್ದೀರಿ ಹಾಗಾಗಿ ಈ ವಿಚಾರವನ್ನ ಇನ್ನೂ ಕೂಡ ಕೂಡ ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡು ಸಾಮಾನ್ಯ ಪ್ರಜೆ ಕೂಗಿದ್ರು ಕೂಡ ದೇಶದ್ರೋಹದ ಕೆಲಸವೇ ಒಬ್ಬ ರಾಜ್ಯಸಭಾ ಎಂ ಪಿ ಎಮ್ ಎಲ್ ಎ ಯಾರೇ ಅದನ್ನು ಕೂಗಿದ್ರು ಕೂಡ ದೇಶದ್ರೋಹಿ ಚಟುವಟಿಕೆನೇನೆ ಹಾಗಾಗಿ ದೇಶದ್ರೋಹದ ವಿಚಾರ ಬಂದಾಗ ಅವನ ಹಿಂದೂ ಅವನ ಮುಸಲ್ಮಾನ ಮತ್ತೊಂದಂತ ಕಷ್ಟ ಪ್ರಶ್ನೆ ಉದ್ಭವ ಆಗೋದಿಲ್ಲ ದೇಶದ್ರೋಹಿಗಳು ಯಾರಿದ್ದಾರೆ ಅವ್ರಿಗೆ ಯಾವುದೇ ಒಂದು ಜಾತಿ ಯಾವುದೇ ಒಂದು ಧರ್ಮ ಅಡ್ಡ ಬರಬಾರ್ದು ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಭಾಳ ಗಂಭೀರವಾಗಿ ತೆಗೆದುಕೊಂಡು ಯಾಕೆಂದ್ರೆ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ ಅಂತೇಳಿ ನಮ್ಗಂತೂ ಅನ್ನಿಸ್ತಾ ಇಲ್ಲ ಪ್ರಾಮಾಣಿಕವಾಗಿ ಮಾತಾನೆ ಹೇಳ್ತಾರೆ ಯಾಕೆ ಅಂತ ಹೇಳಿದ್ರೆ ಅವತ್ತು ಏನ ಘಟನೆ ನಡೀತು ಇತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಘೋಷಣೆನ ಕೂಗಿದ್ರು ಮರುಕ್ಷಣ ಕ್ಷಣ ವಿತ್ ಇನ್ ನೋ ಟೈಮ್ ದೋಸ್ ಆ್ಯಂಟಿ ಸೋಷಿಯಲ್ ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ ಕೂಡ್ ಶುಡ್ ಶುಡ್ ಬಿನ್ ಅರೆಸ್ಟೆಡ್ ಮರುಕ್ಷಣ ಆ ದೇಶದ್ರೋಹಿಗಳನ್ನು ಅರೆಸ್ಟ್ ಮಾಡಬೇಕಿತ್ತು ಪೊಲೀಸರು ಆದರೆ ರಾಜ್ಯ ಸರ್ಕಾರದ ಒತ್ತಡ ಪೊಲೀಸರು ಕೂಡ ಇವತ್ತು ಅವ್ರನ್ನ ಸರಿಯಾದಂತ ಕ್ರಮನ ಕೈಗೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ ಈಗಲೂ ಕೂಡ ಕಾಲ ಮಿಂಚಿಲ್ಲ ನಾಸಿರ್ ಹುಸೇನ್ ಅವ್ರನು ಸಹ ಈ ಪ್ರಕರಣದಲ್ಲಿ ಅವ್ರನ್ನೂ ಕೂಡ ಅಪರಾಧಿ ಅಂತೇಳಿ ಘೋಷಣೆ ಮಾಡಿ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ